ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಚಾಂಪಿಯನ್ಸ್ ಟ್ರೋಫಿಯ 8ನೇ ಪಂದ್ಯ ಇಂದು ಗ್ರೂಪ್ ಬಿ ತಂಡಗಳಾದಂಥ ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೀತಾ ಇರುವಂಥದ್ದು. ಈ ಒಂದು ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಶ್ರೀಲಂಕಾ ತಂಡ ಬೌಲಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಬ್ಯಾಟಿಂಗನ್ನು ಆರಂಭಿಸಿದಂಥ ಭಾರತ ತಂಡ ಸದ್ಯಕ್ಕೆ 40 ಓವರ್ಗಳಲ್ಲಿ ಒಂದು 216 ರನ್ಗಳನ್ನು ಬಾರಿಸಿ 3 ವಿಕೆಟನ್ನು ಕಳ್ಕೊಂಡಿರುವಂಥದ್ದು. ಇದರ ಮಧ್ಯೆ Shikhar Dhawan ಅವರು ರೋಚಕ ಶತಕವನ್ನು ಬಾರಿಸಿರುವಂಥದ್ದು. ಹೌದು, 13 ಫೋರ್ಗಳ ನೆರವಿನೊಂದಿಗೆ ಕೇವಲ 112 ಬಾಲ್ಗಳಲ್ಲಿ ಒಂದು ಶತಕವನ್ನು ಬಾರಿಸಿದ್ದಾರೆ. ಇನ್ನು ಇವರಿಗೆ ಆರಂಭಿಕರಾದಂಥ ರೋಹಿತ್ ಶರ್ಮಾ ಅವರು ಸಾಥ್ ನೀಡ್ತಾರೆ. ಹೌದು, ಅವರು ಕೂಡ 78 ರನ್ನನ್ನು ಬಾರಿಸಿರುವಂಥದ್ದು. ಆದರೆ ವಿಷಾದನೀಯ ಸಂಗತಿ ಏನು ಅಂದರೆ ವಿರಾಟ್ ಕೊಹ್ಲಿ ಅವರು ಡಕ್ಔಟ್ ಆಗಿರುವಂಥದ್ದು. ಹೌದು, 0ಗೆ ಔಟ್ ಆಗಿ ಅಭಿಮಾನಿಗಳೇ ಒಂದು ರೀತಿ ಬೇಸರವನ್ನು ತಂದಿರೋದಂತ ಹೌದು. ಆದರೂ ಈ ಒಂದು ಬ್ಯಾಟ್ಸ್ಮನ್ಗಳು ಒಳ್ಳೆಯ ಅಡಿಪಾಯವನ್ನು ಹಾಕೊಡ್ತಿದ್ದಾರೆ ಅಂತ ಹೇಳ್ಬೋದು. 40 ಓವರ್ಗಳಲ್ಲಿ 118 ರನ್ಗಳನ್ನು ಬಾರಿಸಿರುವಂಥದ್ದು ಸಣ್ಣ ಸ್ಕೋರ್ ಏನಲ್ಲ, ಕಾದು ನೋಡಬೇಕಾಗಿದೆ. 300 ರನ್ಗಳ ಗಡಿಯನ್ನು ಭಾರತ ತಂಡ ದಾಟುತ್ತಾ ಅಂತ ನಿಮಗೆ ಅನಿಸುತ್ತೆ? ಎಷ್ಟು ಸ್ಕೋರನ್ನು, ಎಷ್ಟು ಟಾರ್ಗೆಟನ್ನು ಶ್ರೀಲಂಕಾ ತಂಡಕ್ಕೆ ಭಾರತ ನೀಡುತ್ತೆ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.